ಸ್ನೇಹಿತರ ನಮಸ್ಕಾರ ಇದೇ ಸೆಪ್ಟೆಂಬರ್ ಎರಡನೇ ಹನ್ನೆರಡನೇ ತಾರೀಕಂದು ಫ್ರೀಡಂ ಪಾರ್ಕ್ ಅಲ್ಲಿ ಬಿಡಿಎ ಕಾಂಪ್ಲೆಕ್ಸ್ ಉಳಿಸಿ ಹೋರಾಟ ಸಮಿತಿಯ ವತಿಯಿಂದ ಈ ಒಂದು ಬೃಹತ್ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ ಆ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಆಮ್ ಆದ್ಮಿ ಪಕ್ಷದ ಎಲ್ಲ ಪದಾಧಿಕಾರಿಗಳು ಮತ್ತೆ ಕಾರ್ಯಕರ್ತರುಗಳು ಒಂದು ದೊಡ್ಡ ಮಟ್ಟದಲ್ಲಿ ಭಾಗಿಯಾಗೋದಕ್ಕೆ ಈಗಾಗಲೇ ನಿರ್ಧರಿಸಿದ್ದಾರೆ ಈ ಒಂದು ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಆಮ್ ಆದ್ಮಿ ಪಕ್ಷದ ವತಿಯಿಂದ ಇದೆ ಯಾಕಂದ್ರೆ ಈ ಒಂದು ಹೋರಾಟ ಕೈಗೆತ್ತಿಕೊಂಡಿದ್ದು ಸುಮಾರು ವರ್ಷಗಳಿಂದ ಉದಾಹರಣೆಗೆ ಇಂದಿರಾನಗರ ಮತ್ತೆ ಕೋರಮಂಗಲ ಭಾಗದಲ್ಲಿ ಈ ಒಂದು ವಿಡಿಯೋ ಕಾಂಪ್ಲೆಕ್ಸ್ ಗಳನ್ನ ಉಳಿಸೋದಕ್ಕೆ ನಮ್ಮ ಹೋರಾಟ ನಿರಂತರವಾಗಿದೆ ಕೆಲವೊಂದು ಐದಾರು ತಿಂಗಳ ಹಿಂದೆಗಳನ್ನು ಸಹ ಯಾವಾಗ ಈ ಒಂದು ನ್ಯೂಸ್ ಹೊರಗಡೆ ಬಂತು ಆ ಟೈಮ್ ಅಲ್ಲೂ ಸಹ ಇಂದ್ರಾನಗರ ವಿಡಿಯೋ ಕಾಂಪ್ಲೆಕ್ಸ್ ಹತ್ರ ನಾವು ಒಂದು ಪ್ರತಿಭಟನೆ ಮುಂದಾಗಿದ್ವಿ ಅದೇ ರೀತಿ ವೀಣಾ ಅವರ ನೇತೃತ್ವದಲ್ಲಿ ೋಳಮಂಗ್ಲಾ ಬಿಡಿ ಕಾಂಪ್ಲೆಕ್ಸ್ ಮುಂದ್ಗಡ ಒಂದು ಪ್ರತಿಭಟನೆಯನ್ನ ಮಾಡ್ಬಿಟ್ಟು ಎಲ್ಲಾ ಮಾಧ್ಯಮದಲ್ಲೂ ಬಂದಿತ್ತು ಒಂದು ಜನರಿಗೆ ಒಂದು ನ ಕ್ರಿಯೇಟ್ ಮಾಡೋ ಒಂದು ಕೆಲಸನ ಆಮ್ ಆದ್ಮಿ ಪಕ್ಷದಿಂದ ಇದುವರೆಗೂ ನಾವು ಮಾಡ್ತಾ ಬಂದಿದ್ದೀವಿ ಸೊ ಅದೊಂದು ಹೋರಾಟ ಇನ್ನೊಂದು ಕಡೆಗಾದ್ರೆ ಜಸ್ಟ್ ಇಮ್ಯಾಜಿನ್ ಮಾಡಿ ಏಳು ಬಿಡಿಎ ಕಾಂಪ್ಲೆಕ್ಸ್ ಗಳನ್ನ ಏನು ಖಾಸಗೀಕರಣ ಮಾಡ ಕೊಡ್ತಾ ಇದ್ದಾರೆ ಅವ್ರು ಹೇಳಬಹುದು ಇಲ್ಲ ಇದು ಖಾಸಗೀಕರಣ ಅಲ್ಲ ಲೀಸ್ಗೆ ಅಂತ ಫಸ್ಟ್ ಮೂವತ್ತು ವರ್ಷ ಕೊಡ್ತಾರೆ ಅದ್ರಲ್ಲಿ ಇನ್ನೊಂದು ಕ್ಲಾಸ್ ಇದೆ ಇನ್ನೂ ನೆಕ್ಸ್ಟ್ ಮೂವತ್ತು ವರ್ಷಕ್ಕೆ ಅಂದ್ರೆ ಅರವತ್ತು ವರ್ಷ ನೀವ್ ಹಿಂಗೆ ಯಾವ್ರೆ ತೊಂಬತ್ ವರ್ಷ ಇನ್ನೂ ಯಾವ ಮಾರಿದ್ರೆ ಅವರೇ ತೊಗೊಂಡ್ಬಿಡ್ತಾರೆ ಅದನ್ನು ಹೇಗೆ ಎಪ್ಪತ್ತು ಪರ್ಸೆಂಟ್ ಪ್ರೈವೇಟ್ ಅವರು ಇಟ್ಕೊಂತಾರಂತೆ ಅಂತೆ ಮೂವತ್ತು ಪರ್ಸೆಂಟ್ ಮಾತ್ರ ಬಿಡಿಎಚ್ ಸಿಗುತ್ತೆ ಅಂತೆ ಇವತ್ತು ಆ ಲ್ಯಾಂಡ್ ವ್ಯಾಲ್ಯೂಗಳು ನೋಡಿ ಕೋರ್ಮಂಗ್ಲಾ ಎಂತ ಜಾಗದಲ್ಲಿದೆ ಎಚ್ ಎಸ್ಆರ್ ಲೆವೆಲ್ ಎಂತ ಜಾಗದಲ್ಲಿ ಜಾಗದಲ್ಲಿದೆ ದಲ್ಲಿ ಎಂತ ಜಾಗದಲ್ಲಿ ಒಂದೊಂದು ಡಿ ಎ ಕಾಂಪ್ಲೆಕ್ಸ್ ಪ್ರಾಪರ್ಟಿ ಇವತ್ತು ಸಾವಿರಾರು ಕೋಟಿ ವರ್ತಿದೆ ಎಲ್ಲಾ ಬಿಡಿ ಏಳು ಎ ಕಾಂಪ್ಲೆಕ್ಸ್ ಇವತ್ತು ವರ್ತು ನೋಡಿದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕೋಟಿ ಕನಿಷ್ಠ ಆಗುತ್ತೆ ಸೊ ಇಷ್ಟು ದುಡ್ಡನ್ನ ಲೂಟಿ ಮಾಡೋದಕ್ಕೆ ಈ ರಾಜಕಾರಣಿಗಳು ಮುಂದಾಗಿದ್ದಾರೆ ಬರೀ ಬಿಸ್ನೆಸ್ ಮ್ಯಾನ್ ಅಂತ ಹೇಳಲ್ಲ ರಾಜಕಾರಣಿಗಳು ಮುಂದಾಗಿದ್ದಾರೆ ನೋಡಿ ಇಂದಿರಾನಗರ್ ಬಿಡಿ ಕಾಂಪ್ಲೆಕ್ಸ್ ಮ್ಯಾವರಿಕ್ ಹೋಲ್ಡಿಂಗ್ಸ್ ಅವರಿಗೆ ಕೊಡ್ತಾ ಇದಾರೆ ಅಂತ ಹೇಳಿ ಅವರು ಬಿಡಿಯೋ ದಾಖಲೆಗಳಲ್ಲಿ ಯಾವುದು ಇದೇ ಗರುಡಾಚಾರ ಏನು ಗರಡ ಮಾಲ್ ನ ಕಟ್ಟಿ ಬಿಬಿಎಂಪಿ ನ ಮುಳುಗಿಸಿದ್ರು ಪಿಪಿಪಿಪಿ ಮಾಡೆಲ್ ಅಂತ ಹೇಳಿ ಅದೇ ಗರುಡಾಚಾರ ಇವಾಗ ಇಂದ್ರಾನಗರದಲ್ಲಿ ಇಂದ್ರಾನಗರ ಬಿಡಿ ಕಾಂಪ್ಲೆಕ್ಸ್ ಏನಿದೆ ಅಲ್ಲಿ ಒಂದು ದೊಡ್ಡ ಕಮರ್ಷಿಯಲ್ ಬಿಲ್ಡಿಂಗ್ ನ ಕಟ್ಟಕ್ಕೆ ಹೋಗ್ತಾ ಇದಾರೆ ಇನ್ನೊಂದು ವಿಷಯ ಏನಂದ್ರೆ ಬಿಬಿಎಂಪಿಗೆ ಸುಮಾರು ಒಂದು ಅರವತ್ತೈದರಿಂದ ಎಪ್ಪತ್ತು ಕೋಟಿ ಸ್ವತ್ತು ತೆರಿಗೆ ಕೊಡಬೇಕು ಕೊಡೋದು ಬಾಕಿ ಇದೆ ಇಂತ ಒಬ್ಬ ಬ್ಲಾಕ್ ಲಿಸ್ಟ್ ಪ್ರಾಪರ್ಟಿ ಟ್ಯಾಕ್ಸ್ ಬ್ಲಾಕ್ ಲಿಸ್ಟ್ ಕಂಪನಿಗೆ ಇವತ್ತು ಅವರಿಗೆ ಕೊಡಕ್ಕೆ ಹೋಗ್ತಾ ಇದ್ದೀರಾ ಅದೇ ರೀತಿ ಆರು ರೀತಿರೋ ಬಿಡಿಎ ಕಂಪ್ಲೆಕ್ಸ್ ಎಂಫಾರ್ ಅಂತ ಇನ್ನೊಂದು ಕಂಪನಿ ಅದ್ರ ಬಗ್ಗೆ ಏನೇನೋ ಸ್ಟೋರಿಗಳು ಹೇಳ್ತಾರೆ ಬಟ್ ಒಂದು ವಿಷಯ ಅಂತೂ ಗ್ಯಾರಂಟಿ ಇದೆ ಏನು ಬಿ ಡಿ ನ ಇವಾಗಿನ ಚೇರ್ಮನ್ ಇದಾರೆ ಹ್ಯಾರಿಸ್ ಅವರು ಹ್ಯಾರಿಸ್ ಅವರ ಸಹಭಾಗಿತ್ವದ ಕಂಪನಿ ಅಂತ ಎಲ್ಲಾ ಕಡೆಗೂ ಸುದ್ದಿ ಇದೆ ಸೊ ಇಬ್ರು ಮೂವರು ರಾಜಕೀಯ ವ್ಯಕ್ತಿಗಳು ಸಂಪೂರ್ಣವಾಗಿ ಬಿಡಿ ಅಂದ್ರೆ ಸರ್ಕಾರದ ಆಸ್ತಿಯನ್ನ ಲೂಟಿ ಮಾಡೋದಕ್ಕೆ ಮುಂದೋಗ್ತಾ ಇದ್ದಾರೆ ಸೊ ಒಂದು ಉದಾಹರಣೆ ನಾನು ನಿಮಗೆ ಕೊಡ್ತೀನಿ ಇವತ್ತು ನೀವು ಒಂದು ಅಪಾರ್ಟ್ಮೆಂಟ್ ನ ಬೈ ಮಾಡ್ತೀರಾ ಅನ್ಕೊಳ್ಳಿ ಒಂದು ಫ್ಲಾಟ್ ನ ಬೈ ಮಾಡ್ತೀರಾ ಅಥವಾ ಒಂದು ಲೇಔಟ್ ಅಲ್ಲಿ ಪ್ರೈವೇಟ್ ಲೇಔಟ್ ಅಲ್ಲಿ ಒಂದು ಮನೆನ ಅಥವಾ ನಿವೇಶನ ನೀವು ಬೈ ಮಾಡ್ತೀರಾ ಅವಾಗ ನಿಮಗೆ ಅಲ್ಲಿ ಆ ಒಂದು ಲೇಔಟ್ ಗೆ ಬೇಕಾಗಿರೋ ಕ್ಲಬ್ ಹೌಸ್ ಆಗಿರ್ಲಿ ಅಥವಾ ಆಟ ಆಡೋದಾಗಿರ್ಲಿ ಬೇರೆ ಆಗಿರ್ಲಿ ಇವೆಲ್ಲ ಸೌಕರ್ಯಗಳು ಒಂದು ಜಾಗ ಇರುತ್ತೆ ಕಾಮನ್ ಯುಟಿಲಿಟಿ ಏರಿಯಾ ಅಂತ ಇರುತ್ತೆ ನೀವು ಅದನ್ನ ಒಂದು ಅನ್ಡಿವೈಡೆಡ್ ಶೇರ್ ಅಲ್ಲಿ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಆಗೋ ತರ ಎಲ್ಲಾ ಕಡೆಗೂ ಅಂದ್ರೆ ಬಿಡಿಎ ನಿವೇಶನಗಳನ್ನ ನೀವೇನ್ ಮಾರಿದೀರ ಹೌದು ನಮ್ಮ ಕಾಂಪ್ಲೆಕ್ಸ್ ತಗೊಳ್ಳಿ ತೊಗೊಳ್ಳಿ ಅಂತ ಮಾರಿದೀರಾ ನಿಮಗೆ ನಿವೇಶನ ಬಿಡಿಎ ಬಿಡಿಎ ಕಾಂಪ್ಲೆಕ್ಸ್ ಇದೆ ಅಂತ ಅವ್ರು ಮಾರಿದ್ರಿ ಅದೇ ಇವಾಗ ಅದೇ ಜನರ ನೀವು ದೂರ ಇಟ್ಟು ನಿಮಗೆ ಬೇಕಾಗಿರೋ ಕಳ್ಳರಿಗೆ ಅಥವಾ ಭೂಗಲ್ಗೆ ಭೂ ಮಾಫಿಯಾದವರಿಗೆ ಬಿಡಿಎ ಕಾಂಪ್ಲೆಕ್ಸ್ ನ ಕೊಡ್ತಾ ಇದು ಎಷ್ಟು ಸಹಿ ಇದು ನಿಮ್ಗೆ ಏನು ಮಾಡೋಕ್ಕಾಗಿಲ್ಲ ಅಂದ್ರೆ ಡೆಮಾಲಿಶ್ ಮಾಡಿ ಟ್ರೀ ಪಾರ್ಕ್ ಮಾಡಿ ಅಲ್ಲಿನ ಸ್ಥಳೀಯ ಜನರೇ ಸ್ಥಳೀಯ ನಿವಾಸಿಗಳೇ ಅದನ್ನ ನೋಡ್ಕೊಂತಾರೆ ಹೊಸ ಲ್ಯಾಂಡ್ ಖರೀದಿ ಮಾಡಿ ಪಾರ್ಕ್ ಮಾಡ್ತೀನಿ ಭೂಮಿ ಖರೀದಿ ಮಾಡಿ ಆಸ್ಪತ್ರೆ ಕಟ್ತೀನಿ ಭೂಮಿ ಖರೀದಿ ಮಾಡಿ ಶಾಲೆ ಕಟ್ತೀನಿ ಅನ್ನೋ ಪರಿಸ್ಥಿತಿಯಲ್ಲಿ ನೀವಿಲ್ಲ ನೀವು ಆರ್ಥಿಕವಾಗಿ ದಿವಾಳಿ ಹೋಗ್ಬಿಡಿದೀರ ಅದಕ್ಕೇನೆ ಯಾವುದೇ ಕಾರಣಕ್ಕೂ ಬಿಡಿಎಸ್ ಡಿ ಎಸ್ ಸರ್ಕಾರಿ ಸ್ವತ್ತುಗಳನ್ನ ಖಾಸಗೀಕರಣ ಆಗೋದಕ್ಕೆ ಆಮ್ ಆದ್ಮಿ ಪಾರ್ಟಿ ಬಿಡೋದೇ ಇಲ್ಲ